ನಿಮ್ಮ ಅಧಿಕಾರ ಇದೆ. ಈ ದೇಶದಲ್ಲಿ ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ದುಡ್ತಕ್ಕಂಥ ಕೂಲಿ ಕಾರ್ಮಿಕರಿದ್ದಾರೆ, ರೈತರಿದ್ದಾರೆ, ಬಡ ಜನ ಇದ್ದಾರೆ. ತೊಂಬತ್ತೈದು ಪರ್ಸೆಂಟ್
ಎಸ್.ಯು.ಸಿ.ಐ(ಕಮ್ಯುನಿಸ್ಟ್) ಪಕ್ಷದಿಂದ ದೇವದುರ್ಗ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಅರಕೇರ, ಅಡಕಲಗುಡ್ಡ, ಬಡೆಮಲೆ, ಸಿಂಗೇರಿದೊಡ್ಡಿ, ಆಲ್ಕೋಡ, ಗಲಗ, ಬಿಗಣೇಕಲ್, ಎಚ್ಎನ್ ತಾಂಡ, ಸಮುದ್ರ ಗ್ರಾಮಗಳಲ್ಲಿ ಜೀಪ್ ಜಾಥಾ ಮೂಲಕ ಪ್ರಚಾರ ಮಾಡಲಾಯಿತು. ಅಡಕಲಗುಡ್ಡ ಗ್ರಾಮದ ರೈತರು ಆತ್ಮೀಯತೆಯಿಂದ ಅಭ್ಯರ್ಥಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿದರು. ದೇವದುರ್ಗ ಬಸ್ ನಿಲ್ದಾಣದ ಮುಂದೆ ನಡೆದ ಸಭೆಯಲ್ಲಿ ಪಕ್ಷದ ಅಭ್ಯರ್ಥಿಯಾದ ರಾಮಲಿಂಗಪ್ಪರವರು ಮಾತನಾಡಿ, ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ಭೂಹೀನ ರೈತರು ಅರಣ್ಯದಂಚಿನ ಹಾಗೂ ಕಂದಾಯ ಭೂಮಿಯನ್ನು ಸಾಗುವಳಿ ಮಾಡುತ್ತಿದ್ದು, ಆದರೆ ಇದುವರೆಗೂ ಕೂಡ ಹಕ್ಕುಪತ್ರ ಕೊಟ್ಟಿಲ್ಲ. ಹಾಗೆ ಅಪೌಷ್ಟಿಕತೆಯಲ್ಲಿ ಹಿಂದುಳಿದ ತಾಲೂಕಾಗಿದ್ದು ಜನಪ್ರತಿನಿಧಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಬಂಡವಾಳಶಾಹಿ ಪರ ಪಕ್ಷಗಳು ದೊಡ್ಡ ದೊಡ್ಡ ಶ್ರೀಮಂತರಿಗೆ ಸುಮಾರು ಹದಿನಾಲ್ಕು ಲಕ್ಷ ಕೋಟಿಯಷ್ಟು ಹಣ ಎನ್ಪಿಎ ಹೆಸರಲ್ಲಿ ಮನ್ನಾ ಮಾಡಿದ್ದಾರೆ. ಆದರೆ ಘೋರ ಬರಗಾಲವಿದ್ದರೂ ರೈತರ ಸಾಲ ಮನ್ನಾ ಮಾಡುವ ಬಗ್ಗೆ ಮಾತನಾಡುತ್ತಿಲ್ಲ. ಹಾಗಾಗಿ ಜನರ ಸಮಸ್ಯೆಗಳ ಬಗ್ಗೆ ಸಂಸತ್ತಿನಲ್ಲಿ ಧ್ವನಿಗೂಡಿಸಲು ನಮ್ಮನ್ನು ಚುನಾಯಿಸಿ ಎಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ನಿಮ್ಮ ಅಧಿಕಾರ ಇದೆ. ಈ ದೇಶದಲ್ಲಿ ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ದುಡ್ತಕ್ಕಂಥ ಕೂಲಿ ಕಾರ್ಮಿಕರಿದ್ದಾರೆ, ರೈತರಿದ್ದಾರೆ, ಬಡ ಜನ ಇದ್ದಾರೆ. ತೊಂಬತ್ತೈದು ಪರ್ಸೆಂಟ್ ಜನ ದುಡಿಯುವ ಕಾರ್ಮಿಕರಿದ್ದಾರೆ, ದುಡಿಯುವ ವರ್ಗ ಇದೆ. ಐದೇ ಪರ್ಸೆಂಟ್ ಬಂಡವಾಳಶಾಹಿಗಳಿದ್ದಾರೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿ ಮಾಲೀಕರಿದ್ದಾರೆ. ನೀವು ಯಾರ ಪರವಾಗಿದ್ದೀರಿ? ತೊಂಬತ್ತೈದು ಪರ್ಸೆಂಟ್ ದುಡಿಯುವ ಜನಗಳ ಪರವಾಗಿದ್ದೀರಾ? ಐದು ಪರ್ಸೆಂಟ್ ಬಂಡವಾಳಶಾಹಿಗಳ ಪರವಾಗಿದ್ದೀರಾ? ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ, ನೀವು ಯಾರ ಪರವಾಗಿದ್ದೀರಿ ಹೇಳ್ಬೇಕು. ಬರೇ ಜನಗಳನ್ನ ಇಲ್ಲಿ ಜನಗಳಿಗೆ ಮೋಡಿ ಮಾಡೋದಲ್ಲ ಸ್ನೇಹಿತರೆ. ಇವರು ನಿಜವಾಗ್ಲೂ ಬಡ ಜನಗಳ ಪರವಾಗಿದ್ರೆ, ರೈತರ ಕಾರ್ಮಿಕರ ಪರವಾಗಿದ್ರೆ ಇವತ್ತು ಉದ್ಯೋಗ ಕೊಡಬೇಕಾಗಿತ್ತು. ಈ ದೇಶದಲ್ಲಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಉದ್ಯೋಗಗಳು ಖಾಲಿ ಇದಾವೆ. ಇವತ್ತು ಉದ್ಯೋಗ.
ಜಿಲ್ಲಾ ಸಂಘಟನಾ ಸಮಿತಿ ಸದಸ್ಯರಾದ ಚನ್ನಬಸವ ಜಾನೇಕಲ್ ಅವರು ಮಾತನಾಡುತ್ತಾ, ಬಿಜೆಪಿ ಕಾಂಗ್ರೆಸ್ಗೆ ಯಾವುದೇ ಭಿನ್ನತೆ ಇಲ್ಲ. ಅವರು ತರುವ ಆರ್ಥಿಕ ನೀತಿಗಳು ಬಂಡವಾಳಶಾಹಿ ಪರವಾಗಿ ಹೊರತು ರೈತ ಕಾರ್ಮಿಕರ ಪರವಾಗಿಲ್ಲ. ಹಾಗಾಗಿ ಬಿಜೆಪಿ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಿ ಮಣ್ಣಿನ ಮಡಿಕೆಗೆ ಮತ ಹಾಕುವ ಮೂಲಕ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ನಮಗೆ ಒಳ್ಳೆ ದಿನ ಬಂದಿಲ್ಲ. ನಾವು ಎಲ್ಲಿದ್ದವ್ರು ಅಲ್ಲೇ ಇದೀವಿ, ಹೊಲ್ದಾಗ ದುಡಿಯಕತ್ತೀವಿ. ನಮ್ಮ ಮೈ ಮೇಲೆ ಇರ್ತಕ್ಕಂಥ ಬಟ್ಟೆ ಹರಿದೋಗಿರ್ತಾವ, ಬನ್ನಿನ ಹರಿದೋಗಿರ್ತಾವ, ಟವಲ್ ಹರಿದೋಗಿರ್ತಾವ, ನಮ್ಮ ತೆರೆರಲ್ಲ, ನಮ್ಮ ಕಾಲಾಗ ಚಪ್ಪಲಿ ಹರಿದೋಗಿರ್ತಾವ. ಹಬ್ಬ ಬಂದಂದ್ರ ಒಳ್ಳೆ ಬಟ್ಟೆ ತರಕ್ ಆಗಲ್ಲ.
ನಾವು ದುಡಿತಾ ಇದೀವಿ, ಈ ದೇಶಕ್ಕೋಸ್ಕರ ದುಡಿಯಾಕತ್ತೀವಿ. ಬರೀ ನಮಗೋಸ್ಕರ ದುಡಿತಾ ಇಲ್ಲ ನಾವು, ಈ ದೇಶಕ್ಕೋಸ್ಕರ ನಾವು ದುಡಿತಾ ಇದೀವಿ. ಪ್ರತಿನಿತ್ಯ ನಾವು ದುಡಿತಾ ಇದೀವಿ, ಖರ್ಚು ಮಾಡ್ತೀವಿ, ಪ್ರತಿನಿತ್ಯ ಕಟ್ಟಕತ್ತೀವಿ. ನಮ್ಮರಿಗೆ ಯಾರು ಸೇವೆ ಮಾಡ್ತಾರೆ? ಅವರು ಸೇವೆ ಮಾಡ್ತಾ ಇಲ್ಲ, ನಮ್ಮ ಸೇವೆ ಮಾಡ್ತಾ ಇಲ್ಲ. ಅಂಬಾನಿ ಅದಾನಿ ಸೇವೆ ಹೇಳೋದು ಹೆಸರು. ನಾವು ಬಡವರ ಪರ, ನಾವು ಹೆಣ್ಮಕ್ಳ ಪರ, ನಾವು ರೈತರ ಪರ, ನಾವು ಕಾರ್ಮಿಕರ ಪರ. ಎಲ್ಲಾ ಪಾರ್ಟಿಯವರು ಭಾಷಣ ಮಾಡ್ತಾರೆ. ಆದ್ರೆ ಸೇವೆ ಮಾಡೋದು ಈ ದೇಶದ ಶ್ರೀಮಂತರ ಪರವಾಗಿ. ಈ ಕಾಂಗ್ರೆಸ್, ಜೆಡಿಎಸ್ ಆ ಶತ್ರುಗಳು ನಾವು ಓಟ್ ಹಾಕಿ ಯಾರು ನಮ್ಮ ಪರವಾಗಿದ್ದಾರೆ, ನಮ್ಮ ಪರವಾಗಿ ಹೋರಾಟ ಮಾಡ್ತಾರೆ. ಅದು ಲಾಸ್ಟ್ ಟೈಮ್ ಹತ್ತಿಗೆ ಬೆಲೆ ಇದ್ದಿಲ್ಲ, ಸಾತ್ ಮೈಲ್ ಬಂದ್ ಮಾಡಿದ್ವಿ. ನೀವೆಷ್ಟೋ ನರೇಗಾ ಸಮಸ್ಯೆ ಆಯ್ತು, ಅವಾಗ ಹೋರಾಟ ಮಾಡಿದ್ವಿ. ಒಂದು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ಹಣ ಕೊಡ್ತಾ ಇದ್ರು. ಇವಾಗ ಅದನ್ನ ಕೇವಲ ಅರವತ್ತೈದು ಸಾವಿರ ಕೋಟಿ ಕೊಡ್ತಾ ಇದಾರೆ. ನಾವು ನಮ್ಮ ರಾಯಚೂರಿಂದು ಹದಿನಾಲ್ಕು ಕೋಟಿ ಬಿಲ್ಲು ಕೂಲಿ ಹಣ ಬಾಕಿ ಉಳಿಸ್ಕೊಂಡಿದ್ದಾರೆ. ಇಡೀ ರಾಜ್ಯದ್ದು ಒಂಬೈನೂರ ಐವತ್ತು ಕೋಟಿ ಹಣ ಬಾಕಿ ಉಳಿಸ್ಕೊಂಡಿದ್ದಾರೆ. ಬರಗಾಲ ಬಿದ್ದೈತೆ ಸ್ವಾಮಿ, ನಮ್ ಪರಿಹಾರ ಕೊಡ್ರಿ ಅಂತಂದ್ರೆ ಕಾಂಗ್ರೆಸ್ನವ್ರು ಬಿಜೆಪಿ ಬೈತಾರ, ಬಿಜೆಪಿ ಅವ್ರು ಕಾಂಗ್ರೆಸ್ನ ಬೈತಾರ. ಯಾರು ಕಳ್ಳರು, ಯಾರು ನಮ್ಮ ಪರವಾಗಿದ್ದಾರೆ, ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇದು ಒಂದು ಹೋರಾಟ, ಚುನಾವಣೆ ಕೂಡ ಒಂದು ಹೋರಾಟ ಅಂತ ಬಾ ಅನ್- ಅನ್ಕೊಂಡು ನಾವು ಭಾಗವಹಿಸ್ತೀವಿ. ಎಸ್ ಯು ಸಿ ಪಾರ್ಟಿ ಒಂದು ಹೋರಾಟದ ಪಾರ್ಟಿ, ಬಡವರ ಪಾರ್ಟಿ, ರೈತರ ಪಾರ್ಟಿ, ಕಾರ್ಮಿಕರ ಪಾರ್ಟಿ. ನಮ್ಮ ರಾಮಲಿಂಗಪ್ಪ ಅವರು ಇದಾರಲ್ಲ, ಅವರಿಗೆ ಕೇವಲ ಇಪ್ಪತ್ತೆಂಟು ವರ್ಷ ವಯಸ್ಸು. ಅವರು ಎಂ ಕಾಮ್ ಮಾಡಿದ್ದಾರೆ, ಎಕನಾಮಿಕ್ಸ್ ಮಾಡಿ.
ಈ ಸಂದರ್ಭದಲ್ಲಿ ಕಾರ್ಯಕರ್ತರಾದ ದುರ್ಗಣ್ಣ, ಶಂಕರಣ್ಣ, ದುರ್ಗೇಶ್, ಶಿವರಾಜ್, ಅಂಬರೀಶ್, ಮುಕ್ಕಣ್ಣ, ಅಯ್ಯಾಳಪ್ಪ, ಸರೋಜ, ಶಿಲ್ಪಾ, ಮಲ್ಲನಗೌಡ, ಪೀರ್ ಸಾಬ್, ಹೇಮಂತ್, ಅಮೋಘ, ಬಸವರಾಜ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.